ಸಾಧಿಸಬೇಕೆನ್ನುವ ಛಲ ಮತ್ತು ಪರಿಶ್ರಮವಿದ್ದರೆ ಸಾಧನೆಗೆ ಎಂದಿಗೂ ತೊಡಕಾಗುವುದಿಲ್ಲ, ಅದನ್ನು ತಡೆಯಲು ಸಾಧ್ಯವಾಗಲ್ಲ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ವಿಜಯಪುರದ ಮಾಯಾ ಆಂಗ್ಲ ಶಾಲೆಯ ವಿದ್ಯಾರ್ಥಿ ರೋಹನ್ ರಾಜ್ ಎಂಬ ವಿದ್ಯಾರ್ಥಿ 625ಕ್ಕೆ 625 ಅಂಕಗಳು ಗಳಿಸಿಕೊಂಡಿದ್ದು, ವಿಜಯಪುರಕ್ಕೆ ಮತ್ತೊಂದು ಗರಿ ಮೂಡಿದೆ. ವಿಜಯಪುರದ ಸವಿತಾ ಎಂಸಿ ಮತ್ತು ಸತೀಶ್ ಎಸ್ ದಂಪತಿಗಳ ಪುತ್ರ ರೋಹನ್ ರಾಜ್ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 625ಕ್ಕೆ 624 ಅಂಕಗಳು ಗಳಿಸಿಕೊಂಡಿದ್ದರು. ವಿದ್ಯಾರ್ಥಿಗೆ ಹಿಂದಿ ಭಾಷೆಯಲ್ಲಿ ಒಂದು ಅಂಕ ಕಡಿಮೆ ಬಂದಿತ್ತು. ಉತ್ತರ ಪತ್ರಿಕೆಯ ನಕಲು ಪ್ರತಿಯನ್ನು ತೆಗೆದುಕೊಂಡು ಪರಿಶೀಲನೆ ನಡೆಸಿದ ನಂತರ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಹಾಕಿದ ನಂತರ ಬಾಕಿ ಇದ್ದ ಒಂದು ಅಂಕ ಗಳಿಸಿಕೊಂಡಿದ್ದು, ರಾಜ್ಯದಲ್ಲಿನ 22 ಮಂದಿ ಟಾಪರ್ಗಳ ಸಾಲಿಗೆ 23ನೆಯವರಾಗಿ ಸೇರ್ಪಡೆಗೊಂಡಿದ್ದಾರೆ. ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಘೋಷಣೆಯಾದಾಗ ನೀಲಗಿರೀಶ್ವರ ವಿದ್ಯಾನಿಕೇತನ ಶಾಲೆಯ ಭಾವನಾ ಎಂಬ ವಿದ್ಯಾರ್ಥಿನಿ 625ಕ್ಕೆ 625 ಅಂಕಗಳು ಗಳಿಸಿಕೊಂಡು ರಾಜ್ಯಕ್ಕೆ ಟಾಪರ್ ಆಗಿದ್ದರು. ಈಗ ರೋಹನ್ ರಾಜ್ ಕೂಡ ಟಾಪರ್ ಆಗಿದ್ದು ವಿಜಯಪುರಕ್ಕೆ ಕೀರ್ತಿ ತಂದಿದ್ದಾರೆ. ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಸುಭಾಷ್ ಕುಮಾರ್ ಜೈನ್, ಕಾರ್ಯದರ್ಶಿಗಳಾದ ಸಂಭವ್ ಕುಮಾರ್ ಜೈನ್, ಮುಖ್ಯ ಶಿಕ್ಷಕ ಶೇಷಾದ್ರಿ ಎಂಎಸ್ ಸೇರಿದಂತೆ ಶಾಲೆಯ ಶಿಕ್ಷಕರು, ಪೋಷಕರು ವಿದ್ಯಾರ್ಥಿಯನ್ನು ಅಭಿನಂದಿಸಿದ್ದಾರೆ. ಜಿಲ್ಲಾಡಳಿತದಿಂದ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರು ವಿದ್ಯಾರ್ಥಿಯನ್ನು ಅಭಿನಂದಿಸಿ ಪ್ರೋತ್ಸಾಹಧನ ನೀಡಿದ್ದಾರೆ. ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಹಾಗೂ ಜಿಲ್ಲಾಧಿಕಾರಿ ಬಸವರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ, ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಬೈಲಾಂಜಿನಪ್ಪ ಅವರು ವಿದ್ಯಾರ್ಥಿಗೆ ಅಭಿನಂದನೆ ತಿಳಿಸಿದ್ದಾರೆ. ಎನ್ ಭಾಸ್ಕರ್ ಬಾಬು ಜೊತೆ ಎಂ ಮುನಿನಾರಾಯಣ, SPM news, Vijayapura.
ನನ್ನ ಹೆಸರು ರೋಹನ್ ರಾಜ್. ನಾನು ಮಾಯಾ ಇಂಗ್ಲೀಷ್ ಸ್ಕೂಲಲ್ಲಿ ಓದಿದ್ದು. ಟೀಚರ್ಸ್ ಸಹಾಯ ಮತ್ತು ನನ್ನ ಓನ್ ಎಫರ್ಟ್ಸಿಂದ ನಾನು ಈ ಮಾರ್ಕ್ಸ್ ಸ್ಕೋರ್ ಮಾಡೋದಕ್ಕೆ ಸಾಧ್ಯ ಆಗಿದೆ. ಮುಂಚೆ ರಿಸಲ್ಟ್ 624 ಬಂದಿತ್ತು. ಈಗ ರೀ ಎವ್ಯಾಲ್ಯೂಯೇಷನ್ ಹಾಕಿದ ಮೇಲೆ 625 ಬಂದಿದೆ. ತುಂಬ ಖುಷಿ ಆಗ್ತಾಯಿದೆ. ತಂದೆ ಬೇಸಿಕಲಿ ಫಾರ್ಮರ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋರು. ತಾಯಿ ಈಗ ಪ್ರೈವೇಟ್ ಸ್ಕೂಲ್ ಟೀಚರು. ಸೊ ಮೊದಲಿಂದನೂ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತೆಗಿಬೇಕು ಅನ್ನೋ ಗುರಿ ಇತ್ತು. ಅದು ಇವತ್ತು ಟೆಂತಲ್ಲಿ 625 ಬಂದಿರೋದು ತುಂಬ ಖುಷಿ ಆಗ್ತಾಯಿದೆ. ಇನ್ನು ಮುಂದೆ ಕೂಡ ಚೆನ್ನಾಗಿ ಓದಿ ಇಂಜಿನಿಯರ್ ಆಗಬೇಕನ್ನೋ ಆಸೆ ಇದೆ. ಸೊ ನಾನು ಚೆನ್ನಾಗಿ ಓದ್ತೀನಿ ಅನ್ನೋ ನಂಬಿಕೆ ನನಗಿದೆ.
ಸ್ಟಾರ್ಟ್ ಮಾಡಿ. ಫಲಿತಾಂಶ ಬಂದಾಗ 625ಕ್ಕೆ 624 ಅಂಕಗಳು ಬಂದಿತ್ತು ನನ್ನ ಮಗಂದು. ಇನ್ನೊಂದು ಬಂದಿದ್ದರೆ ಭಾಳ ಖುಷಿ ಆಗ್ತಾಯಿದೆ. ಯಾಕಂದರೆ 22 ಜನ ಸ್ಟೇಟಲ್ಲಿ ಟಾಪರ್ ಬಂದಿದ್ದಾಗ ನನ್ನ ಮಗ ಒಬ್ಬನು ಬಂದಿದ್ದರೆ 23ನೇವನಾಗಿರೋ ನನ್ನ ಕನಸು ನನ್ನಲ್ಲಿತ್ತು. ಅವನು ಕಷ್ಟಪಟ್ಟು ಚೆನ್ನಾಗಿ ಓದ್ತಾ ಇದ್ದ. ಆ ಓದಿರೋ ಫಲವಾಗಿ ಇವತ್ತು 625 ಅಂಕಗಳು ಬಂದಿದೆ. ಆ ಶಿಕ್ಷಕರ ಮಾರ್ಗದರ್ಶನದಲ್ಲಿ ನನ್ನ ಮಗ ಚೆನ್ನಾಗಿ ಓದಿದ್ದಾನೆ. ಇವತ್ತು ಅವನ ಕನಸು ಈಡೇರಿದೆ, ನಮ್ಮ ಕನಸು ಈಡೇರಿದೆ. ಅವನು IIT ಮಾಡೋ ಗುರಿ ಇದೆ. ಆ ಕನಸು ನನಸು ಆದರೆ ನಮಗೆ ತುಂಬ ಇನ್ನೂ ಹೆಮ್ಮೆ ಆಗುತ್ತೆ.
ಹೆಮ್ಮೆಯ ವಿಷಯ. ಏಕಂತಂತಂದರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಇದುವರೆಗೂ ನಗರ ಪ್ರದೇಶಗಳಿಗೆ ಅದು ರ್ಯಾಂಕು, ಹೈಯೆಸ್ಟ್ ಮಾರ್ಕ್ಸ್ ಅನ್ನೋದು ಸೀಮಿತಗೊಂಡಿತ್ತು. ಈಗ ಗ್ರಾಮೀಣ ಪ್ರದೇಶದಲ್ಲೂ ನಮ್ಮ ಶಾಲೆ ವಿದ್ಯಾರ್ಥಿ ಬಂದಿರೋದು ನಮಗೆ, ಆಡಳಿತ ಮಂಡಳಿಯವರಿಗೆ, ನಮ್ಮ ಸಿಬ್ಬಂದಿ ವರ್ಗದವ್ರಿಗೆಲ್ಲರಿಗೂ ಹೆಮ್ಮೆ ವಿಚಾರ ಆಗಿದೆ ಸರ್. ಅದು ಪರವಾಗಿಲ್ಲ ಸರ್. ಬಿಗಿನಿಂಗಿಂದನೂ ಅಷ್ಟೇ ಒಳ್ಳೆ ಒಬಿಡಿಯೆಂಟು, ಅಂದಿನ ದಿನದ ಕೆಲಸ ಅಂದಿನ ಮಾಡೋದು, ಒಳ್ಳೆ ಪೇರೆಂಟ್ಸ್ ಕಡೆಯಿಂದನೂ ಒಳ್ಳೆ ಸಪೋರ್ಟ್ ಇದೆ. ನಮ್ಮ ಶಾಲೆಯಲ್ಲೇನೇ ಆಕೆ ವರ್ಕ್ ಮಾಡ್ತಿರೋದು. ಅವರ ತಾಯಿಯವರು ಇಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದಾರೆ. ಒಳ್ಳೆ ಒಬಿಡಿಯೆಂಟ್ ಸ್ಟೂಡೆಂಟು. ಅಂದಿನ ದಿನದ ಅಂದಿನ ಕೆಲಸಗಳನ್ನು ಅಪ್ಡೇಟ್ ಮಾಡ್ಕೊಂಡು ಬಂದು ಈ ಒಂದು ಶ್ರೇಷ್ಠ ಹಂತಕ್ಕೆ ತಲುಪಿದ್ದಾರೆ ಸರ್. ಏನು ಹೇಳೋದಂತಂದರೆ, ಈ ಎಲ್ಲ ಎರಡು ಮಾತು ಏನು ಹೇಳಿದೆ ಈಗ ಇಷ್ಟಕ್ಕೂ ಮುಂಚೆ, ಎಲ್ಲದಕ್ಕಿನ್ನೂ ಹೆಚ್ಚಾಗಿ ನಾನು ಹೇಳೋದೇನು ಅಂತಂದರೆ, ಮೊದಲನೇದಾಗಿ ನಮ್ಮ ಆಡಳಿತ ಮಂಡಳಿಯವರು, ಆಡಳಿತ ಮಂಡಳಿಯ ಅಧ್ಯಕ್ಷರಾದಂಥ ಸುಭಾಷ್ ಕುಮಾರ್ ಜೈನರು ಹಾಗೂ ಕಾರ್ಯದರ್ಶಿಗಳಾದಂತಹ ಸಂಭವ್ ಕುಮಾರ್ ಜೈನ್ರವರು, ಅವರ ಒಂದು ಮಾರ್ಗದರ್ಶನ ಬಹಳ ಮುಖ್ಯ ಸರ್. ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇರ್ತಕ್ಕಂತಹ ಇದು ನಮಗೂ ಅಷ್ಟೇ 624 ಬಂದಾಗ ಬಹಳ ಒಂದು ಇದನ್ನಿಸ್ತು. ಇನ್ನೊಂದು ನಂಬರು ಇದಾಗಿದ್ದಿದ್ದರೆ ಅದು ಸ್ಟೇಟ್ ರ್ಯಾಂಕ್ ಬಂದಿರೋದಂತ. ಮತ್ತು ರೀವ್ಯಾಲ್ಯೂಯೇಷನ್ಗೆ ಹಾಕಿದಾಗ ಅದು ಬರೆದಿರೋದು ಸರಿ ಇತ್ತು, ಅದನ್ನು ಪರಿಗಣಿಸಿ ಕೊಟ್ಟಿದ್ದಾರೆ. ಆದರೆ ಅದು ಮುಂಚೆ ಬಂದಿದ್ದರೆ ಇನ್ನೂ ಚೆನ್ನಾಗಿತ್ತು, ಅದರ ಒಂದು ಇದು ಇತ್ತಿತ್ತು, ಸಂತೋಷ. ಆದರೂ ಈಗ ಬಂದಿದೆ. ಇದರ ಎಲ್ಲ ಹಿಂದೆನೂ ನಮಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ನಮ್ಮ ಆಡಳಿತ ಮಂಡಳಿಯ ಕಾರ್ಯದರ್ಶಿಗಳಾದಂತಹ ಸಂಭವ್ ಕುಮಾರ್ ಜೈನ್ರವ್ರಿಗೆ ಈ ಎಲ್ಲ ಒಂದು ಪ್ರಶಂಸೆ ಇದೆಲ್ಲ ಅವ್ರಿಗೆ ಸಲ್ಲಬೇಕಾಗತ್ತೆ ಸರ್.